Hi viewers, Flavour by Sheeba ಚಾನೆಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಸೀ ಫಿಶ್ ಅಂದರೆ ಪ್ರಾನ್ಸ್ದು ಮಸಾಲೆ ಮಾಡೋದನ್ನ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ನನಗೆ ಫ್ರೆಶ್ ಆಗಿರೋ ಪ್ರಾನ್ಸ್ ಸಿಕ್ಕಿದೆ, ಹಾಗಾಗಿ ಅದನ್ನು ನಿಮಗೆ ಹೆಂಗೆ ಶೇರ್ ಮಾಡ್ತೀನಿ ನೋಡಿ. ನೀವು ಮನೇಲಿ ಮಾಡಿಬಿಟ್ಟು ಟೇಸ್ಟ್ ಮಾಡಿ, ಸಖತ್ತಾಗಿರುತ್ತೆ ಮಾತ್ರ. ನನ್ನ ಫೇವ್ರೆಟ್ ಅದು. ಅದರ ಜೊತೆಗೆ ಆ ಪ್ರಾನ್ಸ್ ಜೊತೆಗೆ ತೆಂಗಿನಕಾಯ್ದು ಪೀಸ್ಗಳು ಸಿಗುತ್ತೆ ತಿನ್ನಲಿಕ್ಕೆ, ಅದು ಕೂಡ ಚೆನ್ನಾಗಿ ಅನಿಸುತ್ತೆ. ನೋಡಿ, ಪ್ರಾನ್ಸ್ ಮಸಾಲ ರೆಡಿ ಆಗಿರೋದು ಇದು. ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ? ಇದನ್ನು ಹೆಂಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಪ್ರಾನ್ಸು ನಮ್ಮ ಅಂಗಡೀಲಿ ಸಿಗುತ್ತೆ, ಕ್ಲೀನ್ಡು ಸಿಗುತ್ತೆ. ನೋಡಿ, ಹಿಂಗಿರುತ್ತೆ. ಇದನ್ನು ಕ್ಲೀನ್ ಮಾಡ್ಕೊಳ್ಳೋದು. ಮುಂದೆದು ಮುಖ ತೆಗೆದು ಬಿಡಬೇಕು. ಆಮೇಲೆ ಹಿಂದೆ ಬಾಲಲ್ಲಿ ಹಿಡಿದು ಹಿಂಗೆ ಎಳೆದ್ರೆ ಕಂಪ್ಲೀಟ್ ಬಂದುಬಿಡುತ್ತೆ. ಮಧ್ಯದ ಮಾಂಸ ಮಾತ್ರ ಇರುತ್ತೆ. ಅದ್ರ ಮಧ್ಯದಲ್ಲಿ ಒಂದು ಥ್ರೆಡ್ ಇರುತ್ತೆ, ಬ್ಲ್ಯಾಕ್ ಥ್ರೆಡ್ ಥರ. ಅದನ್ನು ತೆಗಿಬೇಕು. ತೆಗೆದು ಹೀಗೆ ಕ್ಲೀನ್ ಮಾಡ್ಕೊಳ್ಳೋದು. ಕ್ಲೀನ್ ಮಾಡಿದ್ರೆ ಕ್ಲೀನ್ಡು ಸದಾ ಸಿಗುತ್ತೆ ಹೊರಗಡೆಗೆ. ಮನೇಲಿ ತಂದರೆ ನಾವು ಹಿಂಗೆ ಮಾಡ್ಕೊಳ್ಬೇಕು ಅಷ್ಟೇ. ಅದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರೇನು ಹಾಕೋದು ಬೇಡ, ಅದರಲ್ಲೇ ನೀರಿರುತ್ತೆ. ಈಗ ನೋಡಿ, ಇಷ್ಟಿಷ್ಟು ಉದ್ದ ಇದೆ ಅಲ್ವಾ? ಬೆಂದ ಮೇಲೆ ರೌಂಡ್ ರೌಂಡ್ ಶೇಪ್ ಆಗಿಬಿಡುತ್ತೆ. ಅದು ಬೆಂದಾಗ ರೌಂಡಾಗಿ ಬರುತ್ತೆ. ಅದು ಕರೆಕ್ಟ್ ಮೆಷರ್ ಬೆಂದಿದೆ ಅಂತೇಳಿ. ನೋಡಿ, ಉಪ್ಪು ಅರಿಶಿನ ಹಾಕಿ ಅದ್ರ ಜೊತೆಗೆ ತೆಂಗಿನಕಾಯಿ ಪೀಸ್ ಹಾಕಿ ಬೇಯಿಸ್ತೀನಿ. ಈಗ ಈ ಥರ ಪೀಸ್ಗಳು ಮಾಡ್ಕೊಂಡಿರ್ತೀವಲ್ಲ ತೆಂಗಿನಕಾಯಿ, ಅದು ಹಾಕೋದು. ನಮ್ಗೆ ಏನೇನು ಸಾಮಾನು ಬೇಕು, ಥಿಂಗ್ಸ್ ಬೇಕು ನೋಡ್ಕೊಳ್ಳಿ. ತೆಂಗಿನಕಾಯಿ ಪೀಸ್ ಕಟ್ ಮಾಡಿದ್ದನ್ನು ನಾನು ಹಾಕ್ಬಿಟ್ಟಿದ್ದೀನಿ ಆಲ್ರೆಡಿ. ಇದು ಟೊಮೆಟೊ, ಆಮೇಲೆ ಈರುಳ್ಳಿ, ಒಂದು ದಪ್ಪ ಸೈಜ್ದು ಈರುಳ್ಳಿ, ಮತ್ತು ಬೆಳ್ಳುಳ್ಳಿ, ಅದನ್ನು ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡಿರಬೇಕು. ಕರಿಬೇವಿನ ಸೊಪ್ಪು, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಉದ್ದುದ್ದಕ್ಕೆ ಕಟ್ ಮಾಡಿರೋದು, ಮತ್ತು ಶುಂಠಿ ಈ ಥರ ಸಣ್ಣಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋದು. ಅದಾದಮೇಲೆ ಅಚ್ಕಾರದ ಪುಡಿ 1 ಟೇಬಲ್ ಸ್ಪೂನು, ದೊಡ್ಡ ಸ್ಪೂನಲ್ಲಿ ತೊಗೊಂಡಿದ್ದೀನಿ. ಇದು ಕರಿಮೆಣಸಿನ ಪುಡಿ 1 ಸ್ಪೂನು, ಗರಂ ಮಸಾಲ 1 ಸ್ಪೂನು, ಮತ್ತು ಧನಿಯಾ ಪುಡಿ 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಉಪ್ಪು. ಇದಿಷ್ಟು ಥಿಂಗ್ಸನ್ನು ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ತೆಂಗಿನಕಾಯಿ ಪೀಸ್ ಜೊತೆಗೆ ಆಲ್ರೆಡಿ ಅದನ್ನು ಬೇಯಲಿಕ್ಕೆ ಇಟ್ಟಿದ್ದೀನಿ, ಪ್ರಾನ್ಸ್ನ ಬೇಯಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಬೆಂದಾದಮೇಲೆ ಹಿಂಗಿರುತ್ತೆ ನೋಡಿ, ಯೆಲ್ಲೋ ಕಲರ್ ರೌಂಡ್ ರೌಂಡ್ದಾಗಿ ಚಿಕ್ಕ ಸೈಜ್ ಆಗೋಯ್ತು ನೋಡಿ. ಆಗ್ಬಿಟ್ಟು ಆ ತೆಂಗಿನಕಾಯಿ ಪೀಸ್ ಅದ್ರ ಜೊತೆಗೆ ಬೆಂದ್ರೇ ಟೇಸ್ಟು. ಈಗ ಬಾಣಲಿಲಿ ಎಣ್ಣೆ ಹಾಕಿ, ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಕೊಬ್ಬರಿ ಎಣ್ಣೆ, ಆ ಎಣ್ಣೆ ಬಿಸಿ ಆದಮೇಲೆ ನಾವು ಏನೇನು ಕಟ್ಟಿಂಗ್ಸ್ ಮಾಡಿ ಇಟ್ಕೊಂಡಿರ್ತೀವೋ ಅದನ್ನೆಲ್ಲ ಹಾಕಬೇಕು.
ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಆ ಎಣ್ಣೆಯಲ್ಲಿ ಬಾಡಿಸ್ಬೇಕು. ಅದರದ್ದು ಕಲರ್ ಒಂದು ಚೆನ್ನಾಗಿ ಚೇಂಜ್ ಆಗುತ್ತೆ ಮತ್ತು ಆ ಕ್ವಾಂಟಿಟಿ ಕೂಡ ಕಡಿಮೆ ಆದಂಗೆ ಅನಿಸುತ್ತೆ. ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸಿದ್ರೆ ಅದರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡ್ತಾ ಇದೆ. ಅದಾದಮೇಲೆ ಏನೇನು ಪೌಡ್ರುಗಳಿತ್ತು, ಚಿಲ್ಲಿ ಪೌಡ್ರು, ಧನಿಯಾ ಪುಡಿ, ಪೆಪ್ಪರ್ ಪೌಡ್ರು ಮತ್ತು ಗರಂ ಮಸಾಲ ಪೌಡ್ರು, ಉಪ್ಪು ಎಲ್ಲವನ್ನು ಹಾಕಬೇಕು. ನೋಡಿ, ಆ ಮಸಾಲೆನೇ ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ. ಸಿಮ್ಮಲ್ಲಿ ಇಟ್ಕೊಳ್ಬೇಕು, ಫುಲ್ಲಲ್ಲಿ ಇಡಬೇಡಿ ಸ್ಟವ್ನ. ಆವಾಗ ಫುಲ್ ಫ್ಲೇಮ್ ಆಗಿಬಿಟ್ರೆ ಸೀದೋಗ್ಬಿಡುತ್ತೆ. ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಆಮೇಲೆ ಟೊಮೆಟೊ ಹಾಕ್ಬೇಕು ಲಾಸ್ಟಲ್ಲಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಹಾಕಿ, ಟೊಮೆಟೊನು ಚೆನ್ನಾಗಿ ಅದ್ರ ಜೊತೆಗೆ ಸೇರಿದ್ಮೇಲೆ ನಾವು ಬೇಯಿಸಿಟ್ಟಿರ್ತೀವಲ್ವ ಈ ಪ್ರಾನ್ಸು, ಅದರದ್ದು ಜೊತೆಗೆ ಉಪ್ಪು, ಅರಿಶಿನ ಮತ್ತು ತೆಂಗಿನಕಾಯಿ ಪೀಸು, ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡಿ. ಮುಚ್ಚಿಟ್ಬಿಟ್ಟು ನೋಡಿ, ಮಿಕ್ಸ್ ಆದಾಗ ಈ ಥರ ಆಯಿತು. ಇದಾದಮೇಲೆ ಮುಚ್ಚಿಡಿ. ಮುಚ್ಚಿಟ್ಟಾದಮೇಲೆ ನೋಡಿ ಹೇಗೆ ಬೆಂದಿದೆ ನೋಡಿ. ಆವಾಗ ಎಲ್ಲ ಹೊಂದ್ಕೊಳ್ಳುತ್ತೆ, ಅದಕ್ಕೆಲ್ಲ ಸೇರುತ್ತೆ. ಈರುಳ್ಳಿದು, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ರಸ ಎಲ್ಲ ಸೇರುತ್ತೆ. ನೋಡಿ, ಏನು ಸಖತ್ತಾಗಿ ಬಂದಿದೆ ಅಲ್ವಾ? ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಆಮೇಲೆ ನೀವೇ ಹೇಳ್ತೀರಾ ಹೇಗಿತ್ತು ಅದು ಅಂತೇಳಿ ಅಂತ. ಓಕೆ, ನೋಡಿ, ಸೂಪರಾಗಿ ಬಂದೆ. Thank you.